ಸರ್, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತೀನಿ. ಸುಗಂಧ ಟಿವಿ ವತಿಯಿಂದ ಇವತ್ತು ಬಹಳ ವಿಶೇಷವಾಗಿ ನಿಮ್ಮ ಹುಡುಗಿ ಗ್ರಾಮ ಪಂಚಾಯಿತಿಯ ವಿಶೇಷತೆ ಹಾಗೂ ನಿಮ್ಮ ಸ್ವಪರಿಚಯ ನಮ್ಮೆಲ್ಲ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು MD Siddiq Shah, MD Khaja Shah, ಗ್ರಾಮ ಪಂಚಾಯತ್ ಹುಡುಗಿ ಉಪಾಧ್ಯಕ್ಷರು, ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರು. ನಮಸ್ಕಾರ.
ಸರ್, ಹುಡುಗಿ ಗ್ರಾಮ ಪಂಚಾಯತಿ ಭಾಗದಲ್ಲಿರ್ತಕ್ಕಂಥ ವಿಶೇಷತೆಗಳಂತಂದ್ರೆ ಏನಿದೆ, ಯಾವ ರೀತಿ ಈ ಒಂದು ಹುಡುಗಿ ಒಂದು ಗ್ರಾಮ ಪಂಚಾಯತಿ ಇದೆ ಅಂತ?
ನಮ್ಮೂರು ನೋಡ್ರಿ, NH main road ಮೇಲೆ ಅದ. ಎಲ್ಲ ನಮ್ಮ ಊರಾಗ ಎಲ್ಲ ಸಮಾಜದವ್ರು ಅರ, ಎಲ್ಲ ಕಾಸ್ಟ್ದವ್ರು ಅರ. ಅದ್ರ ಸಲುವಾಗಿ ನಮ್ಮ ಊರಾಗ ಯಾವುದೇ ಕಾಸ್ಟ್ ಆಗಲಿ, ಯಾವುದೇ ತ್ಯೌಹಾರ್ ಬರಲಿ, ಸನ್ ಬರಲಿ, ಈದ್ ರಂದೆ सब एकता सी करते हमारे गांव में हुडगी.
ಸರ್, ಹುಡುಗಿ ಗ್ರಾಮೀಣ ಭಾಗಕ್ಕೆ ಬಂದ್ರೆ ಒಂದು ಮಠಾಧೀಶ ಮಠ ಅಂತಕ್ಕಂಥದ್ದು ಕೂಡ ಏನೋ ಸಂಸ್ಥಾನ ಕೂಡ ಇದೆ ಅಂತಕ್ಕಂಥದ್ದು ಕೇಳ್ಪಟ್ಟಿದ್ದೆ ನಾನು. ಆ ರೀತಿ ಏನಾದರೂ ಇದೆಯಾ ಸಂಸ್ಥೆಗಳು?
ಹಂಗೆ ಬರೇ ಸಂಸ್ಥೆಗಳದ ಸರ್, ಅದ್ರಾಗ ಎಲ್ಲೆಲ್ಲ ಎರಡು ಮಠಗಳವ. ಅವು ಭೀ ಎಲ್ಲ ನಮ್ಮ ಎಲ್ಲ ಚಂದ ನಡ್ಸ್ಕೊತಾರ ಹೋಯ್ತಾರ.
ಸರ್, ಮಠದ ವಿಚಾರಗಳು ಬಂದ್ರೆ ಏನು, ಅದ್ರ ಬಗ್ಗೆ ಯಾವ ರೀತಿ ತಿಳಿಸ್ಕೊಡ್ತೀರಿ ಮಠದ ಬಗ್ಗೆ?
ಅವ್ರಿಗೆ ಏನಾರ ಒಂದು ಸಮಸ್ಯೆ ಇತ್ತಂದ್ರೆ ನಮ್ಮಲ್ಲಿ ಬರ್ತಾರ, ಅವ್ರು ನಾವು ಬಗೆಹರಿಸ್ತೇವೆ.
ಸರ್, ಈಗ ತಾವು ಉಪಾಧ್ಯಕ್ಷರಾಗಿದ್ದೀರಿ, ಬಹಳ ಸತತ ಇದರಿಂದ ಅಂದ್ರೆ ಉಪಾಧ್ಯಕ್ಷ ಸ್ಥಾನವನ್ನ ಇವತ್ತು ಕೊಂಡು ತಾವು ಸೇವೆಗಳನ್ನ ಸಲ್ಲಿಸ್ತಾ ಇದ್ದೀರಿ. ತಮ್ಮ ಸೇವೆ ಆ ಅವಧಿಯಲ್ಲಿ ಸಾಧಕ ಬಾಧಕಗಳಂದ್ರೆ ಏನು, ಯಾವ ರೀತಿ ಎಲ್ಲ ಮಾಡೋಕ್ ಸಾಧ್ಯತೆ ಆಯಿತು, ಏನೆಲ್ಲ ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ಏನ್ ತಿಳಿಸ್ತೀರಾ?
ನಾವು ಉಪಾಧ್ಯಕ್ಷ ಆಗಿಂದ ಹಿಡಿದು ಊರು ಡೆವಲಪ್ಮೆಂಟ್ ಮಾಡಿದ್ದೆವು, ಡ್ರೈನೇಜ್ ಮಾಡಿದ್ದೆವು, ರೋಡ್ ಮಾಡಿದ್ದೆವು, ಉದ್ಯೋಗ ಖಾತ್ರಿ ಬಗ್ಗೆದಾಗ ಡೆವಲಪ್ಮೆಂಟ್ ಮಾಡಿದ್ದೆವು, ನಮ್ಮ ಪಂಚಾಯತ್ ಅಧಿಕಾರಿದಾಗ ಭೀ ಟೈಟ್ ಮಾಡ್ಲತ್ತಿದ್ದೆವು. ಊರ ಸಲುವಾಗಿ ನಾವು ಡೆವಲಪ್ಮೆಂಟ್ ಮಾಡ್ಲತ್ತಿದ್ದೆವು. ಇನ್ನೂ ಥೋಡೆ ಮಾಡೋದದ. ನೆಕ್ಸ್ಟ್ ಟೈಮ್ ನೀವು ಬಂದ್ರ ಟೈಮಿಗೆ ಅವು ಏನಾರ ಸಮಸ್ಯೆ ನಮ್ಮ ಪಂಚಾಯತ್ಗಾಗಲಿ, ನಮ್ಮ ಊರ ಸಮಸ್ಯೆ ಆಗಲಿ, ಅವು ನಿಮ್ಗೆ ಎಲ್ಲ ತಿಳಿಸಿ ಹೇಳ್ತೇವೆ. ಅವಾಗ ಎಲ್ಲ ವಿತ್ ಪ್ರೂಫ್ಲಿಂದ ಕೊಡ್ತೇವೆ.
ಸರ್, ಈಗ ನಿಮ್ಮ ಒಂದು ಗ್ರಾಮೀಣ ಭಾಗವು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಅನ್ನೋದು ಒಂದ್ ಕಡೆ ಮಾತುಗಳು ನಡೀತಾ ಇದೆ, ಇನ್ನೊಂದ್ ಕಡೆ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಮಾತುಗಳು ಕೂಡ ಸಾರ್ವಜನಿಕರು ನಡೀತಾ ಇದೆ. ಇದಕ್ಕೆ ತಾವೇನ್ ಹೇಳ್ತೀರಾ?
ನೋಡ್ರಿ, ಯಾರ್ದವ್ರದ್ದು ವಿಚಾರ ಇರ್ತಾರೆ ಸರ್, ಅದ್ರಾಗೇನು ಹೇಳಕ್ಕೆ ಅವಕಾಶ ಇರಲ್ಲ. ಯಾರಿಗೂ ಒಂದು ಚಾಯ್ಸ್ ಇರ್ತದ, ಯಾರಿಗೂ ಒಂದು ಚಾಯ್ಸ್ ಇರ್ತದ. ಹಂಗೆ ಅದ್ರ ಸಲುವಾಗಿ ಇರ್ತದೆ ಸರ್, XYZ.
XYZ ಇರ್ತದೆ. ಓಕೆ, ನಿಮ್ಮ ಸದಸ್ಯರು ನಿಮ್ಮೊಂದು ಡೆವಲಪ್ಮೆಂಟ್ಗೋಸ್ಕರ ನಿಮ್ಮ ಕಮಿಟಿ ಏನ್ ತಂಡ ಯಾವ ರೀತಿ ಶ್ರಮಿಸ್ತಾ ಇದೆ, ಜೊತೆಗೆ ಸಾರ್ವಜನಿಕರ ಸಹಕಾರ ಹೇಗಿದೆ ಅಭಿವೃದ್ಧಿ ಕಾರ್ಯಗಳಲ್ಲಿ?
ಸರ್, ಇದೇ ಇಲ್ಲ, ನಮ್ಮ ಹುಡುಗಿ ಇತಿಹಾಸ ಅದ ಸರ್. ಇದೇ ಬಾಡಿ, ಇದೇ ಸದಸ್ಯರು ಅಂತಿಲ್ಲ. ನಾ ಭೀ ಎರಡನೇ ಸಲ ಸದಸ್ಯ ಇದ್ದ ಕಂಟಿನ್ಯೂ.
ನಮ್ಮ ಸದಸ್ಯರು ಆಗಲಿ, ಊರಾಗಿನ ಜನ ಆಗಲಿ, ಎಲ್ಲ ನಮ್ಮ ಪಂಚಾಯತ್ಗೆ ಭಾಳ ಸಪೋರ್ಟ್ ಮಾಡ್ತಾರ, ಊರ ಬಗ್ಗೆದಾಗ ವಿಚಾರ ಮಾಡ್ತಾರ, ಒಂದ್ ಏಕ್ ನಂಬರ್ ಕೆಲಸ ಮಾಡ್ತಾರ. ಥೋಡಕಾಲ್ ಒಂದು ಕೆಲಸ ಇರ್ತಾರ, ಯಾರ ಬಂದು ಸುಮ್ಮನೆ ಅಬ್ಜೆಕ್ಷನ್ ಮಾಡ್ತಾರ, ಏನಾರ ಒಂದ್ ಹೇಳ್ತಾರ, ಹೋಯ್ತಾರ. ಈಗ ನೋಡ್ರಿ, ಒಂದ್ ಮನೆ ಅದ ಅಂದ್ರೆ ಒಂದ್ ಮನೆಗೆ ಬಿ ಏನಾರ ಕಮ್ಮಿ ಬೀಳ್ತದೆ. ಇದರ ಊರ್ ಸಮಸ್ಯೆ ಇರ್ತದೆ. ಈಗ ಒಬ್ಬಂದಾಗವನೇ ನಿಮ್ ಕೆಲಸ ಆಗಿಲ್ಲ, ಅವ್ರ ಕೆಲಸ ಆಗಿಲ್ಲ. ಸರ್ಕಾರ ಅನುಮೋದನೆ ಬಿ ಒಟ್ಟು ಇದು ಆಗಲ್ಲ. ನಮ್ಮಲ್ಲಿ ಟ್ಯಾಕ್ಸ್ ಬಿ ಕಮ್ಮಿ ಅದ ಭಾಳ. ಪಂಚಾಯತ್ ನಡೆಸ್ಬೇಕಂದ್ರೆ ನಾವು ನಮ್ಮ ಅಧಿಕಾರಿ ಆಗಲಿ, ನಾವು ಆಗಲಿ, ಒಂದು ಪ್ರಾಬ್ಲಮ್ ಅದ, ಥೋಡಪಾರ್ ಇರ್ತದೆ ಸರ್, ಹಂಗೇನಿಲ್ಲ.
ಸರ್, ಈಗ ಸಮಸ್ಯೆಗಳಂತ ಮೇಜರ್ ಅಂತ ಬಂದೇ ಬರುತ್ತೆ ಪಂಚಾಯತಿಗಳಂತಂದ್ಮೇಲೆ. ಸಮಸ್ಯೆಗಳೆಲ್ಲ ಹೇಗೆಲ್ಲ ಬರುತ್ತೆ, ಯಾವ ರೀತಿ ಎಲ್ಲ ಪರಿಹಾರಗಳನ್ನ ಕಂಡ್ಕೊಳ್ತಾರೆ ಪರಿಹಾರಗಳಿಗೆ?
ಪರಿಹಾರಗಳಿಗೆ ನೋಡ್ರಿ, ಕರೆಸ್ತೇವೆ, ಸೀನಿಯರ್ ಇದ್ರದವ್ರಿಗೆ ಕರೆಸ್ತೇವೆ, ಮತ್ತು ಸಮಾಜ ಮುಖಂಡವ್ರಿಗೆ ಕರೆಸ್ತೇವೆ. ಏನ್ ಬಿ ಕುಂತ್ ಬಗೆಹರಿಸ್ ಪ್ರಯತ್ನ ಮಾಡ್ತೇವೆ, ಸಮಜಾಯಿಸ್ತೇವೆ. ಮತ್ತೆ ಏನಾರ ನಡಬರ್ಕಿನ ಒಂದ್ ಹಾದಿ ತೆಗೆದು ಅವ್ರಿಗೆ ಅವ್ರಿಗೆ ಚೆನ್ನಾಗದಪ್ಲೆ ಒಂದು ಡಿಸಿಷನ್ ತಗೋತೇವೆ ಸರ್. ಈಗ ಅದ್ರಕ್ಕಿಂತ ಹೆಚ್ಚಿಗೆ ಇತ್ತು, ನಾ MLA, ನಾ MP, ನಾ ಸೀನಿಯರ್ ಅಂದ್ರೆ ಆಯ್ತಪ್ಪ, ನಿಮ್ಗೆ ಬಿಟ್ಟಿದ್ದೇವೆ, ಅವ್ರ ಅವ್ರಿಗೆ ಬಿಟ್ಟಿದ್ದೇವೆ ಅಂತ ಪ್ರಯತ್ನ ಮಾಡ್ತೇವೆ ಸರ್ ಇಲ್ಲಿ.
ಅಲ್ಲ, ಆ ರೀತಿ ಅಭಿವೃದ್ಧಿ ಕಾರ್ಯಗಳು ಅಂತ ಹೇಳಿ ಬಂದಾಗ ಆ ರೀತಿ ಕೂಡ ಚರ್ಚೆಗಳು ನಡೆಯುತ್ತಾ ಇಲ್ಲಿ?
ನಡೀತಾವ ಸರ್, ನಡೀತಾವ, ಚರ್ಚೆ ನಡೀತಾವ, ಮೀಟಿಂಗ್ದಾಗ ಚರ್ಚೆ ನಡೀತಾವ.
ಸರ್, ಈಗ ನಿಮ್ಮ ಪಂಚಾಯತಿ ವತಿಯಿಂದ ಶಾಲೆಗಳ ಒಂದು ಬೆಳವಣಿಗೆ, ಶಾಲೆಗಳಿಗೆಲ್ಲ ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಿ, ಯಾವ ರೀತಿ ಎಲ್ಲ ಪ್ರೋತ್ಸಾಹಗಳನ್ನ ಕೊಡ್ತಾ ಇದ್ರಿ, ಏನು ಅಂತ?
ನೋಡ್ರಿ, ಶಾಲೆಗಳು ನಮ್ಮ ಊರಾಗ ಎಷ್ಟು ಬಿ ಶಾಲೆಗಳವ, ಅವ್ರಿಗೆ ನೀರಾಗಲಿ, ಶೌಚಾಲಯ ಸಮಸ್ಯೆ ಆಗಲಿ, ಟೀಚರ್ ಸಮಸ್ಯೆ ಆಗಲಿ, ಮತ್ತು ಮಕ್ಕಳದ್ದು ಏನಾರ ಸಮಸ್ಯೆ ಆಯ್ತು, ಊರಾಗಿನ ಯಾವ್ದಾರ ಇತ್ತು, ಮತ್ತು ಸರ್ಕಾರಲಿಂದ ಏನಾರ ಇತ್ತು ಅಂದ್ರೆ ಬಿ ನಾವು ಪ್ರೊಸೀಡಿಂಗ್ ಮಾಡಿ ಅವ್ರ ಶಾಲೆ ಡೆವಲಪ್ಮೆಂಟ್ ಸಲುವಾಗಿ ಮತ್ತು ಟೀಚರ್ಗಳಿಗೆ ಸಲುವಾಗಿ ನಾ ಬಿ ಒಂದ್ ಎರಡು ಸಲ ಹೋಗಿ ಟೀಚರ್ ಸಂಗಡ ಡಿಸ್ಕಸ್ ಮಾಡಿದೆ, ಪ್ರಾಬ್ಲಮ್ ಮಾಡಿದೆ. ಅದ್ರ ಅವಾಗಿಂದ ಹಿಡಿದು ಜರ ಚಂದದ ಸರ್ ಶಾಲಿ. ಎಲ್ಲರ ಮಕ್ಕಳಿಗೂ ಜನ ಕಳಿಸ್ಲತ್ತಿಲ್ಲ ಸರ್. ಅದ್ರ ಸಲುವಾಗಿ ಅವ್ರ ಟೀಚರ್ಗಳು ಬಿ ಹೇಳೋದು ಹಿಂಗೆ ಅರ್ಥ ಅದ ಸರ್.
ಸರ್, ನರೇಗಾ ಯೋಜನೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳೆಲ್ಲ ನಡೀತಾ ಇದೆ, ಕೆಲಸಗಳೆಲ್ಲ ನಡೀತಾ ಇದೆ. ಏನೆಲ್ಲ ಮಾಡಕ್ ಸಾಧ್ಯತೆ ಆಯ್ತು ನರೇಗಾ?
ನೋಡ್ರಿ, ನಮ್ಮ ಊರಾಗರ ಕೆಲಸ ಬಹಳ ಕಮ್ಮಿ ನಡೀತಾವ ನರೇಗಾದಾಗ. ಏನ್ ನಡ್ದದ ಅದು ಬಿ ಥೋಡಾಫಾರ್ ಪ್ರಾಬ್ಲಮ್ ಅದ. ಅದ್ರ ಸಲುವಾಗಿ ಇದ್ರಕ್ಕಿಂತ ಮೊದಲು ಬಿ ಹೇಳಿದೆ, ಥೋಡ ಸಮಸ್ಯೆಗಳದ, ಅದು ಬಗೆಹರಿಸ್ಲತ್ತಿದ್ದೆವು. ಅದು ಬಗೆಹರಲ್ಲದ್ರ ಮತ್ ಏನಾರ ಇದು MGNREGದಾಗ ಮ್ಯಾಲ ಅಧಿಕಾರಿಯಾರ ಅವ್ರಿಗೆ ತಿಳಿಸ್ತೇವು. ಅದು ಇದು ಏನ್ ಸಮಸ್ಯೆ ಅದ, ಇದು ಸಾಲ್ವ್ ಮಾಡ್ರಿ ಅಂತೂ, ಇಲ್ದರು ಇದು ಏನ್ ಪರಿಹಾರ ತಗೋತೀರಿ ತಗೋ ಅಂತ ಹೇಳ್ಬಿಡ್ತೇವೆ. ಮಾಡ್ಯಾರ ಆಲ್ರೆಡಿ ಥೋಡಾಫಾರ್ ಕೆಲಸ, ಇನ್ನು ಥೋಡಾಫಾರ್ ಅದ ಸರ್ ಬ್ಯಾಲೆನ್ಸ್.
ಸರ್, ಈಗ JJM Jal Jeevan mission ಯೋಜನೆ ಬಗ್ಗೆ ತಾವು ಕೇಳಿದ್ರಿ.
JJM ಯೋಜನೆ ಬಗ್ಗೆದಾಗನ ಭಾಳ ಒಳ್ಳೆ ಏಕ್ ನಂಬರ್ ಸ್ಕೀಮ್ ಅದ ಸರ್ ಅದು. ಎಲ್ಲ ಘರ್ ಘರ್ ಜಲ್ ಯೋಜನಾ ಅಂತ ಅದ ಸರ್ ಅದು. ಇಲ್ಲ ಠಿಕಾಣೆ ಥೋಡಾ ಫಾರ್ ಪ್ರಾಬ್ಲಮ್ ಅದ. ಮ್ಯಾಲ ಇರ್ತದ ಮನಿಗಳು, ಪೈಪ್ ಕೆಳಗಿನ ಇರ್ತಾವ. 50-60% ಏಕ್ ನಂಬರ್ ಅದ ಸರ್.
ಸರ್, ನಿಮ್ಮ ಪಂಚಾಯತಿ ಕಡೆಯಿಂದ ಕೊನೆಯದಾಗಿ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರ ತಾವು ಉಪಾಧ್ಯಕ್ಷರಾಗಿ?
ಸಂದೇಶ ನೋಡ್ರಿ ಸರ್, ಕಾಂಗ್ರೆಸ್ ಸರ್ಕಾರ ಇರಲ್ಯಾಕ, BJP ಸರ್ಕಾರ ಇರಲ್ಲ, ನಮ್ಗೇನು ಅನುಮೋದನೆ ಬರ್ತದ, ಅವು ಅನುಮೋದನೆ ಕಮ್ಮಿ ಅದ ಸರ್. ಈಗ ನೋಡ್ರಿ, ಒಂದ್ ನಾವು ಬಲಪ್ ಹಾಕ್ಲಾಕ ಹೋಗ್ಲತ್ತಿದೇವು ಅಂದ್ರು ಪೈಲೆ 50 ರೂಪಾಯಿ ತಕೋತೀರಿ. ಇವತ್ತಿನ ಮೂಮೆಂಟ್ದಾಗ ಒಂದ್ 100 ರೂಪಾಯಿ ಕೇಳತ್ತಾರ ಸರ್. ಮತ್ತು ಒಂದು ಮೋಟರ್ ಸುಟ್ಟದ ಅಂದ್ರೆ ಅವ್ರ ಪೈಲೆ 2000, 1500 ರೂಪಾಯಿದಾಗ ಐತಿತ್ತು ಸರ್ ರಿಪೇರಿಂಗ್. ಈಗ ಏನಾಗಿದೆ ಆಗ್ಯದ, 3000, 4000 ತನ ಒಂದ್ ಮೋಟರ್ ಖರ್ಚಾಗ್ಲತ್ತಾವ. ನಮ್ಮ ಊರಾಗ ಏನಾರ ಒಂದ್ 60 ಬೋರ್ವೆಲ್ ಅದ ಸರ್, ಯೋಜನಾ ಅಂತ ಅದ ಸರ್ ಅದು. ಇಲ್ಲ ಠಿಕಾಣೆ ಥೋಡಾ ಫಾರ್ ಪ್ರಾಬ್ಲಮ್ ಅದ. ಮ್ಯಾಲ ಇರ್ತದ ಮನಿಗಳು, ಪೈಪ್ ಕೆಳಗಿನ ಇರ್ತಾವ. 50-60% ಏಕ್ ನಂಬರ್ ಅದ ಸರ್.
ಸರ್, ನಿಮ್ಮ ಪಂಚಾಯತಿ ಕಡೆಯಿಂದ ಕೊನೆಯದಾಗಿ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರ ತಾವು ಉಪಾಧ್ಯಕ್ಷರಾಗಿ?
ಸಂದೇಶ ನೋಡ್ರಿ ಸರ್, ಕಾಂಗ್ರೆಸ್ ಸರ್ಕಾರ ಇರಲ್ಯಾಕ, BJP ಸರ್ಕಾರ ಇರಲ್ಲ, ನಮ್ಗೇನು ಅನುಮೋದನೆ ಬರ್ತದ, ಅವು ಅನುಮೋದನೆ ಕಮ್ಮಿ ಅದ ಸರ್. ಈಗ ನೋಡ್ರಿ, ಒಂದ್ ನಾವು ಬಲಪ್ ಹಾಕ್ಲಾಕ ಹೋಗ್ಲತ್ತಿದೇವು ಅಂದ್ರು ಪೈಲೆ 50 ರೂಪಾಯಿ ತಕೋತೀರಿ. ಇವತ್ತಿನ ಮೂಮೆಂಟ್ದಾಗ ಒಂದ್ 100 ರೂಪಾಯಿ ಕೇಳತ್ತಾರ ಸರ್. ಮತ್ತು ಒಂದು ಮೋಟರ್ ಸುಟ್ಟದ ಅಂದ್ರೆ ಅವ್ರ ಪೈಲೆ 2000, 1500 ರೂಪಾಯಿದಾಗ ಐತಿತ್ತು ಸರ್ ರಿಪೇರಿಂಗ್. ಈಗ ಏನಾಗಿದೆ ಆಗ್ಯದ, 3000, 4000 ತನ ಒಂದ್ ಮೋಟರ್ ಖರ್ಚಾಗ್ಲತ್ತಾವ. ನಮ್ಮ ಊರಾಗ ಏನಾರ ಒಂದ್ 60 ಬೋರ್ವೆಲ್ ಅದ ಸರ್, 60. ಅದ್ರ ಸಲುವಾಗಿ ನಮ್ಗೆ ಬಹಳ ಸಮಸ್ಯೆ ಆಗಲತ್ತಾವ ಅನುಮೋದನೆ ಬಗ್ಗೆದಾಗ. ಯಾವುದೇ ಸರ್ಕಾರ ಯಾರು ಇರಲಿ ಯಾಕ, ನಮ್ಗೆ ನಮ್ಮ ಒಂದು ರಿಕ್ವೆಸ್ಟ್ ಅದ, ನಮ್ಮ ಹುಡುಗಿ ಗ್ರಾಮ ಪಂಚಾಯತ್ಕ ಇವ್ರ ಅನುಮೋದನೆ ಹೆಚ್ಚಿಗೆ ಮಾಡಬೇಕು ಅಂತ ನಮ್ಮ ಒಂದು ಕಡ್ಕಡಿ ವಿನಂತಿ ಅದ ಸರ್ ಅವ್ರಿಗೆ. ಯಾಕಂದ್ರೆ ಇವತ್ತಿನ ಕಾಲಾಗ ಏನ್ ಬಿ ನಾವು ತರ್ಲಕ್ ಒಂದ್ ನೀರಿನ ಸಮಸ್ಯೆ ಆಗಲಿ, ಒಂದ್ ಮರ ಆಗೋದಾಗ್ಲಿ, ಒಂದ್ ನಮ್ಮ ಟ್ರಾಕ್ಟರ್ ಕಚರ ತಗೊಂಬೋದಾಗ್ಲಿ, ಮತ್ತು ಒಂದ್ ಡ್ರೈವರ್ ಆಗಲಿ, ಎಲ್ಲನೂ ಹೊರಗಿನ ಸಿಬ್ಬಂದಿಗೆ ಇಟ್ಕೊಂಡೇವೆ. ಅವ್ರಿಗೆ ಪಗಾರ ಕೊಡ್ಲಕ್ ಸಮಸ್ಯೆ ಆಗ್ಲತ್ತಾವ, ವರ್ಕ್ ಮಾಡ್ಲಕ್ ಸಮಸ್ಯೆ ಆಗ್ಲತ್ತಾವ ಸರ್. ಅದ್ರ ಸಲುವಾಗ ನಾವು ಹೇಳತ್ತಿದ್ದೇವು ಸರ್ಕಾರಿಗೆ, ನಮ್ಗೆ ಅನುಮೋದನೆ ಹೆಚ್ಚಿಗೆ ಮಾಡ್ರಿ. ನಮ್ಮ ಊರು ದೊಡ್ಡದ ಸರ್. 24 ಸದಸ್ಯರು ಇದ್ದೆವು, 22 ಸದಸ್ಯರು, ಅಧ್ಯಕ್ಷ ಉಪಾಧ್ಯಕ್ಷ ಒಂದು ಇದ್ದೇವೆ ಸರ್.
ಈಗ ಸಾಕಷ್ಟು ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರೆ, ಇನ್ನೇನಾದ್ರೂ ಹೇಳೋದು ಇದೆಯಾ ಉಪಾಧ್ಯಕ್ಷರೇ?
ಹೇಳಕ್ ಸರ್ ಹೇಳಿದೆವು. ಈಗ ನೆಕ್ಸ್ಟ್ ಟೈಮ್ ಏನದ, ನಮ್ಮ ಪಂಚಾಯತ್ ಸಮಸ್ಯೆ ಆಗಲಿ, ನಮ್ಮ ಊರ್ ಸಮಸ್ಯೆ ಆಗಲಿ, MGNRG ಬಗ್ಗೆ ಸಮಸ್ಯೆ ಆಗಲಿ, 50 ಫೈನಾನ್ಸ್ ಬಗ್ಗೆದಾಗ ಸಮಸ್ಯೆ ಆಗಲಿ, ಅವ್ರಿಗೆ ನಾವು ಎಲ್ಲ ತಿಳಿಸಿದೆವು, ಎಲ್ಲರಿಗೆ ಹೇಳಿದೆವು. ನೋಡ್ರಿ, ಇದು ಸರ್ಕಾರ ಕೆಲಸ ಅದ, ಯಾರು ಬಿ ಹಂಗ್ ಮಾಡಬೇಡ್ರಿ ಅಂತ ಹೇಳಿದೆವು. ಈಗ ಹೇಳಿದ್ರು ಕೇಳತ್ತಾರ ಸರ್ ಅವ್ರು. ಕೇಳಲ್ ಹೋದ್ರು ಒಂದ್ ವೇಳೆ ಅದಕ್ಕೆ ನಮ್ಮ ಮ್ಯಾಲ ಅಧಿಕಾರಿ ಇರ್ತಾರ, ನಮ್ಮ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರ, ನಮ್ಮ ಅಧ್ಯಕ್ಷರರ, ನಮ್ಮ ಬಾಡಿ ಅರ, ನಾವೆಲ್ಲ ಕುಂತ್ ಚರ್ಚೆ ಮಾಡ್ತೀವಿ. ಕೇಳಲ್ ಹೋದ್ರು ಲಾಸ್ಟಿಗೆ ಆಪರೇಷನ್ ಮಾಡ್ಬೇಕಾಯ್ತದ ಸರ್ ಅದು. ಈಗ ಸದ್ಯ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ, ಗೋಳಿ ಇಂಜೆಕ್ಷನ್. ಈಗ ಕಮ್ಮಿ ಆಯ್ತು, ಚಂದ ಆಯ್ತು. ಕಮ್ಮಿ ಆಗಲ್ಲ ಹೋದ್ರೆ ಆಪರೇಷನ್ ಮಾಡ್ಬೇಕು ಅವಕಾಶ ಅದ ಸರ್. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.